ಏನ್ರಿ, ಮಗಳಿಗೆ ಮದುವೆ ಫಿಕ್ಸ್ ಆಯ್ತಂತೆ? ಹೌದಕ್ಕ, ಫಿಕ್ಸ್ ಆಯ್ತು. ಹುಡುಗ ಬೆಂಗಳೂರಿನವನು, ಈ ವಾರದಲ್ಲೇ ಮದುವೆ ಮಾಡ್ಬಿಡ್ಬೇಕಂತೆ. ಯಾಕು ಇಷ್ಟೊಂದು ಅರ್ಜೆಂಟ್ ಮಾಡ್ತಾರ ಅವರು? ಸ್ವಲ್ಪ ನಿಧಾನವಾಗಿ ಮಾಡೋದಲ್ವಾ ನೀವಾದರೂ? ಇಲ್ಲ ಇಲ್ಲ, ಹಳೆಯಂದ್ರಿಗೆ ಮುಂದಿನ ವಾರದಲ್ಲಂದ್ರೆ ಬೆಂಗಳೂರಿಗೆ ಹೋಗ್ಬಿಡೋದಿದೆ ಅಂತ ಕೆಲಸ, ಅಷ್ಟರಲ್ಲೇ ಮದುವೆ ಮಾಡ್ಬಿಡೋಣ ಅಂತಿದ್ದಾರೆ. ಓಹೋ ಹಾಗಾ? ಅವಳ ಕನಸಿನಂಗೆ ಅವಳು ಬೆಂಗಳೂರು ಹುಡುಗನೇ ಸಿಕ್ಕಬೇಡಿ. ಹಾಂ, ಅದು ನಿಜ. ಎಲ್ಲ ನಾವು ಅನ್ಕೊಂಡಂಗೆ ಆಗೋಯ್ತು. ಅವಳು ಮದುವೆ ಮಾಡಿಬಿಟ್ರೆ ಅವಳು ಖುಷಿಯಾಗಿದ್ರೆ ಅಷ್ಟೇ ಸಾಕು ನಮಗೆ. ಸರಿ ಅಕ್ಕ, ನಾವು ಮಾರ್ಕೆಟ್ಗೆ ಹೋಗ್ಬೇಕು, ಸ್ವಲ್ಪ ಮದುವೆಗೆ ಎಲ್ಲ ಸಾಮಾನೆಲ್ಲ ತರೋದಿದೆ. ಮತ್ತೆ ಸಾಯಂಕಾಲ ಸಿಗ್ತೀನಿ, ಸರಿನಾ? ಹೇಗಾದರೂ ಮಾಡಿ ನಾನು ಇಲ್ಲಿಂದ ಕಳಿಸೋದೇ ನೋಡ್ತಾಳೆ ಅವಳು. ಹಾಂ ಸರಿ ಕಣೆ, ಹೋಗ್ತೀನಿ. ಸರಿ, ಏನೇನು ಬೇಕು ಎಲ್ಲ ಲೀಸ್ಟ್ ಮಾಡ್ಕೊ, ಬೇಗ ಹೋಗಿ ಬಂದ್ಬಿಡೋಣ. ಇವತ್ತು ಹೋಗಿ ಅಡುಗೆಗೆ ಪೂಜೆಗೆ ಏನು ಸಾಮಾನು ಬೇಕೋ ಅದನ್ನು ಇಬ್ಬರು ತೊಗೊಂಡು ಬಂದ್ಬಿಡೋಣ. ನಾಳೆ ಸರು ಕರ್ಕೊಂಡು ಹೋಗಿ ಸ್ವಲ್ಪ ಸೀರೆ ಬಟ್ಟೆ ಎಲ್ಲ ತೊಗೊಂಡು ಬಂದ್ಬಿಡ್ತೀನಿ. ಹಾಂ ಹಾಂ ಹಾಗೆ ಮಾಡಿ. ಮತ್ತು ಜಾಸ್ತಿ ರಿಲೇಟಿವ್ಸ್ ಎಲ್ಲ ಕರೆಯೋದು ಬೇಡ, ಒಂದು ವಾರದಲ್ಲೇ ಅಂದರೆ ಎಲ್ಲ ಕಷ್ಟ ಆಗ್ಬಿಡುತ್ತೆ. ಮುಂದೆ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಿ ಕರೆದ್ರಾಯ್ತು. ಅಮ್ಮ, ನಾನು ಬರ್ತೀನಮ್ಮ ಮಾರ್ಕೆಟ್ಗೆ. ಬೇಡ ಬೇಡ, ನೀನು ಮನೇಲಿರು, ನಾಳೆ ಹೋಗೋಣಂತೆ. ನಾಳೆ ನಿಂಗೆ ಏನು ಬೇಕು ಆ ಬಟ್ಟೆ ಸೀರೆ ಎಲ್ಲ ತಗೊಳ್ವಂತೆ, ಓಕೆನಾ? ಅಪ್ಪ, ನಾನು ಬರ್ತೀನಪ್ಪ, ನೀವೇ ಆದರೂ ಹೇಳಿ. ಇನ್ನೊಂದು ವಾರದಲ್ಲಿ ಮದುವೆ ಇಟ್ಕೊಂಡು ಒಳ್ಳೆ ಚಿಕ್ಕ ಮಗು ಥರ ಆಡ್ತೀಯ. ಸರಿ ಬಾ. ನಿಮ್ಮಿಬ್ಬರದು ಒಂದು ಒಳ್ಳೆ ಕಥೆನಪ್ಪ. ಸರಿ ರೀ, ನಡೀರಿ, ಬೇಗ ಬೇಗ ಹೋಗಿ ಬರೋಣ. ರೀ, ಎಲ್ಲ ಥರದ್ದು ಹಣ್ಣು ತಗೋಬೇಕ್ರಿ, ಅದು ಬೇಡ ಇದು ಬೇಡ ಅನ್ಬೇಡಿ ನೀವು. ಹ್ಞೂ ಕಣೆ, ನಿಂಗೆ ಏನು ಬೇಕೆಲ್ಲ ತಗೋ, ಇಲ್ಲೆಲ್ಲ ಥರದ ಹಣ್ಣು ಇದೆ ನೋಡು. ಅಪ್ಪ, ನಂಗೆ ಪಪ್ಪಾಯ ಕೊಡಿಸಿ, ಪಪ್ಪಾಯ ಅಂದ್ರೆ ನಂಗೆ ತುಂಬ ಇಷ್ಟ. ನೋಡಿ ತಗೋ, ಸುಮ್ಮನೆ ತಗೋತೀನಂತ ಸುಮ್ಮನೆ ಜಾಸ್ತಿ ಜಾಸ್ತಿ ತಗೊಂಡು ವೇಸ್ಟ್ ಮಾಡಬೇಡ. ಸುಮ್ಮನೆ ರೀ, ಮದುವೆ ಅಂದ್ರೆ ಸುಮ್ಮನೆನಾ? ಇರಲಿ, ಎಲ್ಲ ಥರದ ಹಣ್ಣು ಇರ್ಬೇಕು ಮನೇಲಿ. ಹಾಂ ನಡಿ ನಡೀರಿ, ಬೇಗ ಬೇಗ ತಗೊಂಡು ನೆಕ್ಸ್ಟು ಹೂವಿನ ಮಾರ್ಕೆಟ್ಗೆ ಹೋಗೋಣ. ಹಾಂ ಸರಿ, ನಡೀರಿ ನಡೀರಿ. ರೀ, ಏನ್ರಿ ನೀವು ಫ್ಲವರ್ಸ್ ತಗೊಂಡು ಹೋಗ್ಬೇಕಂದ್ರೆ ಪಾಟ್ ಶಾಪಿಗೆ ಕರ್ಕೊಂಡು ಬಂದಿದ್ದೀರಾ? ಬೇರೆಯವ್ರು ಬಳಸಿರೋ ಫ್ಲವರ್ ತಗೊಳ್ಳೋದಕ್ಕಿಂತ ನಾವೇ ಬಳಸಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ, ಅದಕ್ಕೆ ಕರ್ಕೊಂಡು ಬಂದೆ. ನಿಮಗೆ ಇತ್ತೀಚೆಗೆ ಬುದ್ಧಿ ತುಂಬ ಕಡಿಮೆ ಆಗ್ತಿದೆ, ಬನ್ನಿ ಬೇರೆ ಶಾಪ್ಗೆ ಹೋಗೋಣ. <laughs> ಅಪ್ಪ, ನಿಂಗೆ ಬುದ್ಧಿ ಕಡಿಮೆ ಆಗಿದೆ ಅಂತೆ. <laughs> ನೋಡು ಮಗಳೇ, ನಿಂಗೆ ಯಾವ ಥರ ಬೇಕೋ ಆ ಥರ ಎಲ್ಲ ಬಟ್ಟೆ ತಗೋ. ನಾನು ಸ್ವಲ್ಪ ಸೀರೆ ಎಲ್ಲ ಸೆಲೆಕ್ಟ್ ಮಾಡ್ತೀನಿ, ನಿಂಗೆ ಬೇಕಾಗಿರೋ ಬಟ್ಟೆಗಳನ್ನ ನೀ ಸೆಲೆಕ್ಟ್ ಮಾಡ್ಕೊ. ಸರಿ ಅಮ್ಮ, ಸರಿ, ನಾನು ನೋಡ್ತೀನಿ. ಜೀನ್ಸ್ ಎಲ್ಲ ತಗೋಬೇಡ, ಚೂಡಿದಾರನೇ ತಗೋ. ಬಿಡೆ, ಅವಳಿಗೆ ಏನು ಇಷ್ಟ ಆಗ್ತಾವಲ್ಲಿ. ಹ್ಞೂ ಅಮ್ಮ, ನನಗೆ ಚೂಡಿ ಎಲ್ಲ ಸೆಟ್ ಆಗಲ್ಲ, ನಾನು ಈ ಥರ ಡ್ರೆಸ್ಸೇ ತಗೋತೀನಿ. ನೋಡು, ಏನಾದರೂ ಮಾಡ್ಕೊ, ನಾ ಇದ್ರ ಮೇಲೆ ಏನು ಹೇಳಲ್ಲ ನಿಂಗೆ. ಏನಮ್ಮ ಸೊಸೆ, ಮದುವೆ ಆಯಿತು, ಇನ್ಮೇಲೆ ನಮ್ಮ ಮನೇಲಿ ರಾಣಿ ಥರ ಇರ್ಬೋದು ನೀನು. ನನ್ನ ಮಗಳು ನನ್ನ ಮಗಳು ಮದುವೆ ಆಗಿ ಹೋಗ್ತಿದ್ದಾಳೆ, ನನಗೆ ದುಃಖ, ತುಂಬ ದುಃಖ ಆಗ್ತದೆ. ರೀ ಸುಮ್ಮನಿರ್ರಿ, ಅವಳು ಆಳ. ರೀ ಸುಮ್ಮನಿರ್ರಿ, ಯಾಕ್ರಿ ಅಳ್ತೀರಾ? ಬೇಜಾರು ಮಾಡ್ಕೋಬೇಡಿ, ಅವಳು ತುಂಬ ಖುಷಿಯಾಗಿರ್ತಾಳೆ, ನಂಗೆ ಗೊತ್ತು. ಸರಿ ಸರಿ, ಎಲ್ಲ ಶಾಸ್ತ್ರ ಆಗೋಯ್ತಲ್ಲ, ನಾವು ನಿಮ್ಮ ಹುಡುಗಿನ ಇವಾಗ ಕರ್ಕೊಂಡು ಹೋಗ್ತೀವಿ.
I love you Chinnu. I love you ರೀ. ಅಣ್ಣ ಅದಕ್ಕೆ ಸೂಪರ್ ಇದ್ದಾರೆ. Thank you.
ಹಾಂ, ಸರಿ ಸರಿ, ನಡೀರಿ, ಲೇಟ್ ಆಗುತ್ತೆ ಬಸ್ಗೆ. ನಡೀರಮ್ಮ, ಬೇಗ ನಡೀರಿ.
ಅಪ್ಪ, ನಂಗೆ ನಿಮ್ಮನ್ನು ಬಿಟ್ಟು ಹೋಗೋಕ್ಕೆ ತುಂಬ ತುಂಬ ಅಳು ಬರ್ತಾ ಇದೆ ಅಪ್ಪ. ಅಳ್ಬೇಡ ಮಗಳೇ, ಯಾವತ್ತಿದ್ರೂ ಮದುವೆ ಆಗೋಗ್ಲೇಬೇಕಲ್ವಾ, ನೀನು ಚೆನ್ನಾಗಿರ್ಬೇಕು ಅಷ್ಟೇ. ಅಳ್ಬೇಡ ಮಗಳೇ, ಧೈರ್ಯವಾಗಿರು, ನಿನಗೆಲ್ಲ ಒಳ್ಳೇದೇ ಆಗುತ್ತೆ. ಸರಿ ಅಮ್ಮ, ಸರಿ ಅಪ್ಪ, ನಾನಿನ್ನು ಹೋಗಿ ಬರ್ತೀನಿ. ಹಲೋ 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 ಹಲೋ, ನೀವೆಲ್ಲಿಗೆ ಹೋಗ್ತಿದ್ದೀರಾ? ಕೇಳಿ ಇಲ್ಲಿ, ನಾನು ಅಂದ್ಕೊಂಡಿರೋ ಹಾಗೆ ಮದುವೆನೂ ಆಯಿತು, ಅಮ್ಮ ಅಪ್ಪನೂ ಖುಷಿಯಾಗಿದ್ದಾರೆ. ನೋವಿದೆ ಅವ್ರನ್ನ ಬಿಟ್ಟು ಹೋಗ್ಬೇಕಲ್ಲ ಅಂತ. ಇದು ಎಲ್ಲರ ಮನೇಲೂ ಎಲ್ಲ ಹೆಣ್ಮಕ್ಳು ಫೇಸ್ ಮಾಡಲೇಬೇಕಲ್ವ? ನಮಗೆ ಆದಂಥ ಒಳ್ಳೆ ಜೀವನ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆಯಲ್ಲಿ ಒಂದು ಹೆಜ್ಜೆ ಮುಂದೆ ಇಡ್ತೀವಿ. ಆ ಜೀವನದಲ್ಲಿ ನಾವೇನು ಬೇಕು ಅದನ್ನು ಪಡ್ಕೋಬೇಕು, ಖುಷಿಯಾಗಿರಬೇಕು. ಇದೊಂದೇ ನಾನು ಕೇಳ್ಕೊಳ್ಳೋದು. ನನ್ನಂಥ ಸಾವಿರಾರು ಹುಡುಗಿರಿಗೆ ಮದುವೆ ಆಗಿರುತ್ತೆ. ಮುಂದಿನ ಜೀವನ ಕೆಲವೊಬ್ರದ್ದು ತುಂಬ ಚೆನ್ನಾಗಿರುತ್ತೆ, ಕೆಲವೊಬ್ರದ್ದು ತುಂಬ ಕೆಟ್ಟಾಗಿರುತ್ತೆ. ಯಾರ್ದು ಆಗಿರೋದು ಬೇಡ ದೇವ್ರೆ, ಎಲ್ಲರೂ ಚೆನ್ನಾಗಿರಲಿ. ಇವತ್ತು ನಮ್ಮ ಅಪ್ಪ ಅಳ್ತಿರೋ ಅಪ್ಪ ಒಂದಿನ ನಾನು ಕಾಲ್ ಮಾಡಿ ಅಪ್ಪ ನಾನು ತುಂಬ ಖುಷಿಯಾಗಿದ್ದೀನಿ ಅಂದಾಗ ಆ ಜೀವ ಅದೆಷ್ಟು ಖುಷಿ ಆಗುತ್ತಲ್ವ. ನಮ್ಮಮ್ಮ ಹೊರಟಿರ್ಬೋದು, ಬಟ್ ತುಂಬ ಒಳ್ಳೆಯವಳು. ಅವಳು ಯಾವತ್ತೂ ನಾನು ಒಳ್ಳೆಯದನ್ನೇ ಬಯಸ್ತಾಳೆ. ನಾನಿವತ್ತು ಈ ಮನೆಯಿಂದ ಆ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಜೀವನ ಹೇಗಿರುತ್ತೆ, ನಾನು ಹೇಗಿರ್ತೀನಿ, ಎಲ್ಲದನ್ನು ನೀವು ಕಾದು ನೋಡಬೇಕು. ನನ್ನ ಜೀ ಮುಂದಿನ ಜೀವನ ಹೇಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಮುಂದಿನ ಎಪಿಸೋಡ್ಗಳನ್ನು ನೋಡಿ. ನಿಮಗೆ ನನ್ನ ನನ್ನ ಕತೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನನ್ನ ಬಗ್ಗೆ ಏನಾದರೂ ಹೇಳಬೇಕು, ಏನಾದರೂ ನನಗೆ ಬುದ್ಧಿವಾದ ಹೇಳಬೇಕು ಅಂತ ಅನಿಸಿದರೆ ಒಂದು ಕಮೆಂಟ್ ಹಾಕಿ. Okay, bye bye friends.